ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ ಸರ್.
ಸರ್, force Traveller ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಮಾಡಲು 13 ಸರ್.
ಓನರ್ ಎಷ್ಟಾಗಿದ್ರಣ?
ಸರ್?
ಓನರ್ ಎಷ್ಟೈತೆ ಗಾಡಿ?
ಓನರು ನಾಲ್ಕನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸು ನವಂಬರ್ವರೆಗೂ ಇನ್ಶೂರೆನ್ಸ್ ಐತೆ, FC ಒಂದು ವರ್ಷ ಐತೆ ಸರ್.
ಲೋನ್ ಐತಾನ ಗಾಡಿ ಮೇಲೆ?
ಸರ್, ಲೋನ್ 1 ಲಕ್ಷ ಇದೆ ಸರ್.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ, ಕ್ಲಿಯರ್ ಮಾಡ್ಕೊಡ್ತೀವಿ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಅಣ್ಣ?
ಸರ್, ಒಂದು 20 ಚಿಲ್ಲರೆ ಓಡೈತೆ ಸರ್ ಈಗ.
ಅಷ್ಟೇನಾ?
ಅಲ್ಲ, 1 ಲಕ್ಷದ ಮ್ಯಾಲೆ ಹೋಗೈತೆ ಅದು. ಈಗ ರನ್ನಿಂಗ್ 1 ಲಕ್ಷದ ಮೇಲೆ ಒಂದು 20,000 ಚಿಲ್ಲರೆ ಓಡೈತೆ.
ಹಾಂ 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 ಒಂದು 20 ಓಡಿದೆ.
ಹ್ಞೂ.
ಟೈರ್ ಕಂಡೀಷನ್ ಅಣ್ಣ?
ಸರ್, ಎಲ್ಲ ಹೊಸವೇನೆ. ಹೊಸವು ಹಾಕ್ಸಿ ಒಂದು 5-6 ಸಾವಿರ ಓಡಿಸೈತೆ ಅಷ್ಟೇ.
ಮೈಲೇಜ್ ಎಷ್ಟು ಕೊಡ್ತದೆ ಗಾಡಿ ಇದು?
ಮೈಲೇಜ್ 11 ಬರುತ್ತೆ ಸರ್, 10ರಿಂದ 11 ಬರುತ್ತೆ.
10ರಿಂದ 11. 12 ಸೀಟರ್, 13 ಸೀಟರ್ ಇದು?
13 ಸರ್.
13.
+1. ಹ್ಞೂ.
12+1.
ಹ್ಞೂ.
ಫೀಚರ್ಸ್ ಎಲ್ಲ ಒಳಗಡೆ?
ಸ್ಪೀಕರ್ಸು ಇದಾವೆ, ಆಂಪು, ಊಫರ್ ಎಲ್ಲ ಇದೆ, ಟಿವಿ ಇದೆ.
ಟಿವಿ ಐತೆ.
ಹಾಂ, ಪವರ್ ಸ್ಟೇರಿಂಗು ಗಾಡಿ.
ಪವರ್ ಸ್ಟೇರಿಂಗ್, ಲೈಟಿಂಗ್ಸ್ ಇದೆಯಾ?
ಸರ್?
ಲೈಟಿಂಗ್ಸ್ ಐತೆ ಗಾಡಿ?
ಲೈಟಿಂಗ್ಸ್ ಇದೆ ಸರ್.
ಲೈಟಿಂಗ್ಸ್ ಇದೆ.
ಲೈಟಿಂಗ್ಸ್ ಇದೆ, ಎಲ್ಲ ಸ್ವಲ್ಪ ಕಲೆಕ್ಷನ್ನು ಇದಾಗಿದೆ ಸರ್, ಎಲ್ಲ ಮಾಡಿಸಿದ್ವಿ.
ಹ್ಮ್ ಹ್ಮ್. ಕನೆಕ್ಷನ್ ಇದೆ.
ಹ್ಞೂ.
ಡೆಂಟು ಕ್ರಚಸ್ ಇಲ್ಲ ಅಲ್ಲ ಗಾಡಿ?
ಸರ್?
ಡೆಂಟು ಕ್ರಚಸ್ ಚೆನ್ನಾಗಿದೆ ಬಾಡಿ ಏನೆಲ್ಲ?
ಹ್ಞೂ, ಚೆನ್ನಾಗಿದೆ ಸರ್.
ಲೊಕೇಶನ್ ಗಾಡಿ ಇರೋದಿಲ್ಲ?
ಸರ್, ಲೊಕೇಶನ್ ತುಮಕೂರು ಮಧುಗಿರಿ ಸರ್ ನಮ್ಮದು. ತುಮಕೂರು ಡಿಸ್ಟಿಕ್ ಮಧುಗಿರಿ.
ಮಧುಗಿರಿ, ತುಮಕೂರು.
ಹ್ಞೂ.
ಎಷ್ಟು ಹೇಳ್ತೀರಣ್ಣ ರೇಟು ಗಾಡಿಗೆ?
ಸರ್, 10.5 ಹೇಳ್ತಾ ಇದೀವಿ ಸರ್.
10.5 ಹೇಳ್ತಿದ್ರ?
ಹೌದು ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಸರ್, ಒಂದು 10-20 ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಒಂದು 10-20 ಸಾವಿರ?
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಸರ್?
ನಮ್ಮ ಕಡೆ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರ್, ನಿಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀವಿ.